ದಸರಾಕ್ಕೂ ಚನ್ನಪಟ್ಟಣ ಗೊಂಬೆಗಳಿಗೂ ಏನಾದರೂ ಸಂಬಂಧ ಇದೆಯಾ ಸರ್?
ಖಂಡಿತ ಇದೆ. ದಸರಾ ಹಬ್ಬ ಅನ್ನೋದು ಒಂದು ಸಾಂಸ್ಕೃತಿಕ ಮತ್ತು ದೈವಿಕ ಉತ್ಸವ. ನಮ್ಮ ನಾಡ ಹಬ್ಬ ಅನ್ನೋದು ದಸರಾ. ಆ ನಾಡ ಹಬ್ಬದಲ್ಲಿ ಅದನ್ನು ನವರಾತ್ರಿ ಉತ್ಸವಗಳು ನಾವು ಮಾಡೋದ್ರಿಂದಲೂ ಆ ನವರಾತ್ರಿ ಉತ್ಸವಗಳಲ್ಲಿ ಈ ಒಂದು ಗೊಂಬೆ ಕೊಲುವು ಅಂತ ಹೇಳಿ ಏನು ಮಾಡ್ತೀವಿ ಮನೆ ಮನೆಗಳಲ್ಲೂ, ಆ ಒಂದು ಕೊಲುವುಗಳಲ್ಲಿ ಡಿಸ್ಪ್ಲೇ ಮಾಡಲಿಕ್ಕೆ ಚನ್ನಪಟ್ಟಣ ಗೊಂಬೆಗಳು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತವೆ. ಹೀಗೆ ಸಾಂಸ್ಕೃತಿಕವಾಗಿ ಕೂಡ ದಸರಾ ಹಬ್ಬಕ್ಕೂ ನವರಾತ್ರಿ ಉತ್ಸವಗಳಿಗೂ ನಮ್ಮ ಈ ಚನ್ನಪಟ್ಟಣದ ಗೊಂಬೆಗಳಿಗೂ ಬಹಳ ಹಳೆಯ ನಂಟಿದೆ.
ಪರ್ಟಿಕ್ಯುಲರ್ಗೆ ದಸರಾ ಗೊಂಬೆಗಳ ವಿಶೇಷತೆ ಏನು ಅಂತ ಹೇಳ್ತೀರಾ?
ದಸರಾ ಗೊಂಬೆಗಳ ವಿಶೇಷತೆ ಅಂತಂದರೆ ನಮ್ಮ ಒಂದು ಸಂಸ್ಕೃತಿಯನ್ನು ಬಿಂಬಿಸುವಂತಹ ರೀತಿಯ ಕಲಾಕೃತಿಗಳು ಈ ಒಂದು ಚನ್ನಪಟ್ಟಣ ಕಲಾ ಮಾಧ್ಯಮದಿಂದ ಹೊರಹೊಮ್ಮುತ್ತವೆ. ಅಂದರೆ ದಸರಾ ಪ್ರೊಸೆಷನ್ನಲ್ಲಿ ಮಹಾರಾಜರ ಪ್ರೊಸೆಷನ್ ಇರ್ಬೋದು, ಆನೆ ಅಂಬಾರಿಗಳ ಪ್ರೊಸೆಷನ್ ಇರ್ಬೋದು, ಸೈನಿಕರ ಪ್ರೊಸೆಷನ್ ಇರ್ಬೋದು, ಮತ್ತು ಅದರ ಜೊತೆಗೆ ನಮ್ಮ ನಾಡಹಬ್ಬದಲ್ಲಿ ಹೆಚ್ಚಿನ ಪ್ರಾಶಸ್ತ್ಯ ಇರುವಂತಹ ಚಾಮುಂಡೇಶ್ವರಿಯ ವಿಗ್ರಹ ಮತ್ತು ಶಕ್ತಿ ಆರಾಧನೆಯ ಅಂಗವಾದ ಕೆಲವು ಗೊಂಬೆಗಳು, ಈ ರೀತಿ ತುಂಬ ವಿಶೇಷತೆಯುಳ್ಳ ಕಲಾತ್ಮಕವಾದ ಕಲಾಕೃತಿಗಳು ಆ ಒಂದು ದಸರಾ ಕೊಲುವಿನಲ್ಲಿ ಇರ್ತವೆ.
ಈ ಗೊಂಬೆಗಳನ್ನ ನೀವು ತಯಾರು ಮಾಡೋದಕ್ಕೆ ಯಾವ ಥರ ಮರನ ಯೂಸ್ ಮಾಡ್ತೀರಾ?
ಈ ಚನ್ನಪಟ್ಟಣದ ಗೊಂಬೆಗಳು ತಯಾರು ಮಾಡಲಿಕ್ಕೆ ಹಾಲೆ ಮರ ಅಂತ ಹೇಳಿ ಒಂದು ವಿಶೇಷವಾದ ಮರವನ್ನು ನಾವು ಉಪಯೋಗಿಸ್ತಾ ಬಂದಿದ್ದೇವೆ. ಈ ಒಂದು ಮರ ಯಾಕೆ ಈ ಗೊಂಬೆ ಮಾಡಲಿಕ್ಕೆ ಉಪಯೋಗಿಸ್ತೀವಿ ಅಂತಂದರೆ, ಒಂದನೇದು ಬೇರೆ ಕೆಲಸಕ್ಕೆ ಆ ಮರ ಉಪಯೋಗಕ್ಕೆ ಬರೋದಿಲ್ಲ. ಇದರಲ್ಲಿ ಎಣ್ಣೆಯ ಅಂಶ ಇರೋದಿಲ್ಲ. ಎಣ್ಣೆ ಅಂಶ ಇಲ್ಲದೇ ಇರೋ ಕಾರಣ ಅರಗನ್ನು ಅಪ್ಲೈ ಮಾಡಿದಾಗ ಆ ಮರಕ್ಕೆ ಅರಗು ತುಂಬ ಚೆನ್ನಾಗಿ ಕಚ್ಕೊಳ್ಳುತ್ತೆ. ಈ ಒಂದು ವಿಶೇಷತೆಗಳನ್ನು ಹೊಂದಿರೋದ್ರಿಂದ ಆ ಮರದಲ್ಲಿ ನಾವು ಈ ಟಾಯ್ಸ್ ಮಾಡಲಿಕ್ಕೆ ಬಳಸ್ತೀವಿ. ಒಂದು ಈಗ ಪ್ರೊಡಕ್ಷನ್ ಜಾಸ್ತಿ ಮಾಡಲಿಕ್ಕೆ ಬೇರೆ ಬೇರೆ ಮರಗಳನ್ನು ಕೂಡ ಉಪಯೋಗಿಸ್ತಾ ಇದ್ದೀವಿ. ಅಂದರೆ ಹೆಬ್ಬೇವು ಒಂದು ಹಾಲೆ ಮರ ಮುಖ್ಯವಾಗಿ ಅದೇ ಹೆಚ್ಚಿಗೆ ಉಪಯೋಗಿಸ್ತೀವಿ. ಮತ್ತು ರಬ್ಬರ್ ವುಡ್ ಅಂತ ಉಪಯೋಗಿಸ್ತೀವಿ. ಇಂಪೋರ್ಟೆಡ್ ಮಾಡ್ತಕ್ಕಂಥ ಬೀಚ್ ಮರ, ಪೈನ್ ಮರ ಇವುಗಳನ್ನು ಕೂಡ ಈ ನಡುವೆ ಈ ಕಾಲದಲ್ಲಿ ಉಪಯೋಗಿಸ್ತಾ ಬರ್ತೀವಿ.
ನೀವು ಎಷ್ಟು ವರ್ಷದಿಂದ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದೀರಾ ಸರ್ ಇದನ್ನ?
ಈಗ ನಾವು ಈ ಫ್ಯಾಕ್ಟ್ರಿ ಇಲ್ಲಿ ಸ್ಥಾಪನೆ ಮಾಡಿದ್ದು 2012ರಲ್ಲಿ. ಬಟ್ ಇದು ನನ್ನ ಪೂರ್ತಿ ತಲೆಮಾರು ಈ ಕೆಲಸದಲ್ಲಿ ಕಳೆದಿದ್ದೇನೆ. ಅಂದರೆ ಸುಮಾರು 55 ವರ್ಷಗಳಿಂದಲೂ ಈ ಕೆಲಸ ನಾವು ಮುಂದುವರಿಸ್ತಾ ಬರ್ತಾ ಇದ್ದೀವಿ. ಅಟ್ the same time ನಮ್ಮ ಹೆರಿಡಿಟ್ರಿ, ನಮ್ಮ ತಂದೆ ತಾತ ಎಲ್ಲರೂ ಮುತ್ತಾತ ಕೂಡ ಈ ಒಂದು ಕಲೆಯಲ್ಲೇ ಇರ್ತಕ್ಕಂಥ ಜನ. ನಾವು ವಿಶ್ವಕರ್ಮರು, ಈ ಕಲೆಯಲ್ಲೇ ಬದುಕಿ ಬಾಳಿ ಉಳಿದಿದ್ದೇವೆ.
ಎಷ್ಟು ಜನ್ರೇಷನ್ನಿಂದ ನೀವು ಈಗ ಕೆಲಸ ಮಾಡ್ತಿದ್ದೀರಾ ಸರ್? ಅಂದರೆ ಎಷ್ಟು ತಲೆಮಾರು ನಿಮ್ದೀಗ?
ನನ್ನ ತಲೆಮಾರು ಅಂತ ಹೇಳಿದರೆ 5ನೇ ತಲೆಮಾರು ಈ ಒಂದು ಮರದ ಕೆಲಸದಲ್ಲಿ ತೊಡಗಿಸ್ಕೊಂಡಿರೋದು. ನನ್ನ ಮಗ 6ನೇ ತಲೆಮಾರು.
ಸರ್, ಆಮೇಲೆ ಡಿಮ್ಯಾಂಡ್ ಹೇಗಿದೆ? ನಿಮ್ಮ ಆ ತಾತ ಅಪ್ಪ ಇದ್ರಲ್ಲ, ಅವರ ಕಾಲಕ್ಕೂ ಈ ಕಾಲಕ್ಕೂ ಡಿಮ್ಯಾಂಡ್ ಹೇಗಿದೆ ಅನಿಸುತ್ತೆ ನಿಮಗೆ?
ಡಿಮ್ಯಾಂಡ್ ಅನ್ನೋದು ಕಾಲ ಕಾಲಕ್ಕೆ ನಾವು ಅಂದರೆ ಸಪ್ಲೈ ಚೈನನ್ನು ಅರ್ಥ ಮಾಡಿಕೊಂಡು, ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಚೈನ್ ಇರುತ್ತೆ ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ, ಪ್ರೊಡಕ್ಷನ್ನಲ್ಲಿ. ಆ ಒಂದು ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಚೈನನ್ನು ಅರ್ಥ ಮಾಡಿಕೊಂಡು ಕಾಪಾಡಿಕೊಂಡು ಅದಕ್ಕೆ ಅನುಸಾರವಾಗಿ ನಮ್ಮನ್ನು ತೊಡಗಿಸ್ಕೊಳ್ಳುವಾಗ ಡಿಮ್ಯಾಂಡ್ಗೆ ಯಾವ ಕೊರತೆಯೂ ಬರುವುದಿಲ್ಲ. ಅದಕ್ಕೆ ಉದಾಹರಣೆ ಅಂದರೆ ನನ್ನ ಜೀವನನೇ. ಈಗ ಎಷ್ಟೋ ಜನ ಈ ಒಂದು ಚನ್ನಪಟ್ಟಣದಲ್ಲಿ ಸಾಧಾರಣ 300 ಸಣ್ಣ ಸಣ್ಣ ಫ್ಯಾಕ್ಟ್ರಿಗಳಿದ್ದಾವೆ. ಅದರಲ್ಲಿ ಕೆಲಸ ಇಲ್ಲ ಅಂತ ಹೇಳಿ ಒದ್ದಾಡೋ ಜನ ಭಾಳಷ್ಟಿದ್ದಾರೆ. ಆದರೆ ಈ ಚನ್ನಪಟ್ಟಣದ ಕಲೆಯಲ್ಲಿ ನಾನು 45-50 ವರ್ಷದಿಂದ ನಾನು ಸ್ವಂತವಾಗಿ ತೊಡಗಿಸ್ಕೊಂಡಿದ್ದೇನೆ. ಇವತ್ತಿನ ತನಕ ಕೆಲಸ ಇಲ್ಲ ಅಂತ ಇಲ್ಲ. ನಮ್ಮ ಟ್ರಸ್ಟಿನ ಮುಖಾಂತರ ಸುಮಾರು 460 ಜನ ಮೆಂಬರ್ಸ್ಗೆ ಜೀವನೋಪಾದಿಯನ್ನು ಒದಗಿಸ್ತಾ ಇದ್ದೇವೆ.
ನೀವು ಎಲ್ಲೆಲ್ಲಿಗೆ ಇದನ್ನು ಸಪ್ಲೈ ಮಾಡ್ತೀರಾ ಸರ್ ಐಟಮ್ಸ್ನ?
ಈಗ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೇವೆ, ಆಲ್ ಓವರ್ ಇಂಡಿಯಾ ಸಪ್ಲೈ ಮಾಡ್ತಾ ಇದ್ದೇವೆ. ಹೊಸದಾಗಿ ಈ ಮಧ್ಯ ವರ್ಷಗಳಲ್ಲಿ ಆನ್ಲೈನ್ ವ್ಯಾಪಾರ ಶುರುವಾಗಿದೆ. ಆನ್ಲೈನ್ ವ್ಯಾಪಾರದಲ್ಲಿ ಕೂಡ ಕೊಂಡು ಮಾರುವ ಜನರು ಬಹಳಷ್ಟು ಬೆಳೆದಿದ್ದಾರೆ. ಹಾಗಾಗಿ ಎಕ್ಸ್ಪೋರ್ಟ್ ಯುರೋಪಿಯನ್ ಕಂಟ್ರೀಸ್ಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೇವೆ. ಆಲ್ the government ಎಂಪೋರಿಯಮ್ಸ್ಗೆ ಸಪ್ಲೈ ಮಾಡ್ತೇವೆ, ಎಕ್ಸಿಬಿಷನ್ಸ್ನಲ್ಲಿ ಮಾರಾಟ ಮಾಡ್ತೇವೆ, ಕಾರ್ಪೊರೇಟ್ ಕಂಪನಿಗಳಿಗೆ ಆರ್ಡರ್ಸ್ ತಗೊಂಡು ಕೆಲಸ ಮಾಡ್ತೇವೆ, NGOಗಳಿಗೆ ಸಪ್ಲೈ ಮಾಡ್ತೇವೆ. ಹೀಗೆ.
ಮತ್ತು ಚನ್ನಪಟ್ಟಣ ಬೊಂಬೆಗಳಿಗೂ ಬೇರೆ ಬೊಂಬೆಗಳಿಗೂ ಏನು ವ್ಯತ್ಯಾಸ ಸರ್?
ಬೇರೆ ಗೊಂಬೆಗಳು ಅಂತಂದರೆ ಪರ್ಟಿಕ್ಯುಲರ್ ಆಗಿ
ಸರ್, ಈಗ ಏನಂದರೆ ಈಗ ಚೈನಾ ಸೆಟ್ ಮತ್ತು ಪ್ಲಾಸ್ಟಿಕ್ ಐಟಮ್ಸ್ ಎಲ್ಲ ಬರುತ್ತಲ್ಲ, ಸೊ ಆ ಥರ ಗೊಂಬೆಗಳಿಗೂ ಚನ್ನಪಟ್ಟಣದ ಗೊಂಬೆಗಳಿಗೂ ಏನು ವಿಶೇಷ ಅಂತ?
ಈಗ ಚನ್ನಪಟ್ಟಣದ ಗೊಂಬೆಗಳು ಅದರದೇ ಆದಂತಹ ಕಲಾತ್ಮಕತೆಯನ್ನು, ಉತ್ಪಾದನಾ ರೀತಿಯನ್ನು ಹೊಂದಿದೆ. ಅಂದರೆ ಅರಗಿನ ಬಣ್ಣದ ಗೊಂಬೆಗಳು, ಆ ಅರಗು ಅಪ್ಲೈ ಮಾಡೋ ರೀತಿ, ಆ ವಿಧಾನವನ್ನು ಚೈನಾದವನು ಕೂಡ ಕಾಪಿ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅವನು ಏನಿದ್ದರೂ, ಅಂದರೆ ಸಾರಿ, ಅವರು ಏನಿದ್ದರೂ ಪೇಂಟಿಂಗ್ ಮಾಡ್ತಾರೆ. ಅವರ ಆ ಒಂದು ಪೇಂಟ್ಸ್ ಎಲ್ಲನೂ ಕೂಡ ಟಾಕ್ಸಿಸಿಟಿ ಹೊಂದಿದೆ. ಅಂದರೆ ವಿಷಕಾರಕವಾದಂತಹ ಬಣ್ಣಗಳನ್ನು ಅವರು ಉಪಯೋಗಿಸ್ತಾ ಇದ್ದಾರೆ. ಇಲ್ಲೂ ಕೂಡ ಆ ರೀತಿಯಾದ ಜಿಂಕ್ ಮತ್ತು ಹೆವಿ ಮೆಟಲ್ಸ್ ಇರ್ತಕ್ಕಂಥ ಬಣ್ಣಗಳನ್ನು ಉಪಯೋಗಿಸಿದ್ದ ಕಾಲ ಒಂದುಂಟು. ಅದಾದ ನಂತರ Regional Design Centre, Development Commissioner, Office of the Development Commissioner ಅವರು ಈ ಒಂದು ಬಣ್ಣಗಳನ್ನು, ಅಂದರೆ ನಾನ್ ಟಾಕ್ಸಿಕ್ ಬಣ್ಣಗಳನ್ನು ಕಂಡು ಹಿಡಿದು ಎಲ್ಲ ಪ್ರಚಾರಕ್ಕೆ ತಂದ ಮೇಲೆ, ಅಂದರೆ 80ರ ನಂತರ, 80ರ ದಶಕದ ನಂತರ ಆ ಒಂದು ನಾನ್ ಟಾಕ್ಸಿಕ್ ಕಲರ್ಸ್ ಬಂದ ನಂತರ ಇನ್ನೂ ಹೆಚ್ಚಿನ ಬೇಡಿಕೆ ಬಂದಿದೆ. ಈ ರೀತಿಯಾದ ವ್ಯತ್ಯಾಸಗಳು ಚೈನಾ ಗೊಂಬೆಗಳಿಗೂ ನಮ್ಮ ಗೊಂಬೆಗಳಿಗೂ ಇದೆ.
ಸರ್, ಮತ್ತು ಈ ಟಾಯ್ಸ್ನ ಯೂಸ್ ಮಾಡ್ತಾರಲ್ಲ, ಅಂದರೆ ಗೊಂಬೆಗಳಿಗೆ ಈ ಕಲರ್ಸ್ ಎಲ್ಲ ಕಟ್ತಿರೋ ಮಕ್ಕಳ ಆಟ ಸಾಮಾನಿಗೆ ಎಲ್ಲ, ಸೊ ಅದನ್ನು ಮಕ್ಕಳಿಗೆ ಕೊಡೋದ್ರಿಂದ, ಯೂಸ್ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ವಾ? ಕಲರ್.
ಖಂಡಿತ. ಈಗ ನಾವು ಬೆಳೆದಿದ್ದೇವೆ, ಅಂದರೆ ತಿಳುವಳಿಕೆ ಹೆಚ್ಚಾಗಿದೆ. ಅದಕ್ಕೆ ಹೇಳಿದ್ದು, ನಾನ್ ಟಾಕ್ಸಿಕ್ ಕಲರ್ಸನ್ನು ಹೇಗೆ ಉತ್ಪಾದನೆ ಮಾಡಬೇಕು, ಹೇಗೆ ಅದರಲ್ಲಿ ನಮ್ಮ ಬಣ್ಣಗಳಲ್ಲಿ ಉಪಯೋಗಿಸ್ಕೊಳ್ಬೇಕು, ನಮ್ಮ ಕಲೆಯಲ್ಲಿ ಉಪಯೋಗಿಸ್ಕೊಳ್ಬೇಕು ಅನ್ನೋ ಒಂದು ವಿಜ್ಞಾನ ಬೆಳೆದಿದೆ ಈಗ. ಹಾಗಾಗಿ ಸೇಫ್ಟಿ ಗೊಂಬೆಗಳಿದೆ. ಅದೇ ರೀತಿ ನಮ್ಮ ಎಕ್ಸ್ಪೋರ್ಟ್ ಮಾಡಬೇಕಾದ್ರೆ CE ಸ್ಟ್ಯಾಂಡರ್ಡ್ಗೆ ತಕ್ಕ ಹಾಗೆ ನಾನ್ ಟಾಕ್ಸಿಕ್ ಕಲರ್ಸ್ ಆಗಲೇಬೇಕು, ಆಗಲೇ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಸಾಧ್ಯ ಆಗೋದು. ಆ ಕಾರಣದಿಂದ ನಾವು ಈಗ ಉತ್ಪತ್ತಿ ಮಾಡ್ತಾ ಇರುವಂಥ ಗೊಂಬೆಗಳು ತುಂಬ ಸೇಫ್ಟಿಯಾಗಿರುತ್ತದೆ.
Thank you sir, ಧನ್ಯವಾದಗಳು.
ಧನ್ಯವಾದ, ಧನ್ಯವಾದ.